ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಬಿಜೆಪಿ ಒಂದೇ ಒಂದು ಕ್ಷೇತ್ರವನ್ನು ಕೂಡ ಅನೌನ್ಸ್ ಮಾಡಕ್ ಆಗಿಲ್ಲ. ಯಾಕೆ ಡಿಲೇ ಆಗ್ತಿರೋದು? ಯಾಕೆ, ಏನು ಕಾರಣ? ನೋಡಿ, 6 ಕ್ಷೇತ್ರಗಳು ಕಾರಣ. ಬಿಜೆಪಿ ಯಾವುದೇ ಒಂದು ಕ್ಷೇತ್ರಕ್ಕೂ ಕೂಡ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದೇ ಒಂದು ಕ್ಷೇತ್ರಕ್ಕೂ ಕೂಡ ಕ್ಯಾಂಡಿಡೇಟ್ನ ಯಾಕೆ ಅನೌನ್ಸ್ ಮಾಡಿಲ್ಲ ಅಂದರೆ ಈ 6 ಕ್ಷೇತ್ರಗಳ ಕಾರಣ. ಯಾವ್ದ್ಯಾವುದು ಅಂತಲೂ ಹೇಳ್ತೀನಿ, ಏನು ಕಾರಣ ಅಂತಲೂ ಹೇಳ್ತೀನಿ. ನೋಡಿ, ಹಾಗಾದರೆ ಆ 6 ಕ್ಷೇತ್ರ ಬಿಟ್ಟು ಇನ್ನುಳಿದಿದ್ದು 22 ಅನೌನ್ಸ್ ಮಾಡ್ಬೋದಲ್ಲ ಅಂತ ನೀವು ಹೇಳ್ಬೋದು. ಹಂಗಾಗಲ್ಲ. ಇಲ್ಲಿ ಸಿಗ್ಲಿಲ್ಲ ಅಂದರೆ ಇವ್ರನ್ನ ಅಲ್ಲಿ ಹಾಕಬೇಕು, ಈ ರೀತಿಯೆಲ್ಲ ಇರುತ್ತೆ ಲೆಕ್ಕಾಚಾರಗಳು. ಈ ಕ್ಷೇತ್ರದಲ್ಲಿ ಒಬ್ಬ ಹಾಲಿ ಸಂಸದರಿಗೆ ಟಿಕೆಟ್ ಕೊಡ್ಲಿಕ್ಕೆ ಆಗಿಲ್ಲ ಅಂದರೆ ಅವ್ರಿಗೆ ಇನ್ನೊಂದು ಕ್ಷೇತ್ರದಲ್ಲಾದರೂ ರೀಪ್ಲೇಸ್ ಮಾಡೋಣ ಅನ್ನೋ ಲೆಕ್ಕಾಚಾರ ಎಲ್ಲ ಇರುತ್ತೆ. ಈ 6 ಕ್ಷೇತ್ರಗಳು ಕೂಡ ಒಂದು 2-3 ಕ್ಷೇತ್ರಗಳು ಇಂಟರ್ ಕನೆಕ್ಟೆಡ್. ಸೊ ಇಲ್ಲಾಗಲಿಲ್ಲ ಅಂದರೆ ಅಲ್ಲಿ ಕೊಡ್ಲಿಕ್ಕೆ ಅವಕಾಶ ಇರುವಂಥ ಕ್ಷೇತ್ರಗಳೆಲ್ಲ ಇದೆ. ಸೊ ಅದೇ ಕಾರಣಕ್ಕಾಗಿ ಈ 6 ಕ್ಷೇತ್ರ ಫೈನಲ್ ಆಗದೆ ಉಳಿದಿದ್ದು ಯಾವುದು ಅನೌನ್ಸ್ ಮಾಡೋಕ್ಕಾಗಲ್ಲ. ಹೀಗಾಗಿಯೇ ಬಿಜೆಪಿ ಹೈಕಮಾಂಡ್ ಕರ್ನಾಟಕದ ಒಂದೇ ಒಂದು ಕ್ಷೇತ್ರವನ್ನು ಕೂಡ ಅನೌನ್ಸ್ ಮಾಡೋಕ್ಕಾಗಿಲ್ಲ. ಸರಿ, ಆ 6 ಕ್ಷೇತ್ರಗಳು ಯಾವ್ದ್ಯಾವುದು? ನಂಬರ್ 1 ತುಮಕೂರು, ತುಮಕೂರು ಲೋಕಸಭಾ ಕ್ಷೇತ್ರ. ನಂಬರ್ 2 ಹಾವೇರಿ, ನಂಬರ್ 3 ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ನಂಬರ್ 4 ಬೆಂಗಳೂರು ಉತ್ತರ, ನಂಬರ್ 5 ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಹಾಗೂ ನಂಬರ್ 6 ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಈ 6 ಕ್ಷೇತ್ರಗಳಿದೆಯಲ್ಲ, ಇದರ ಅಭ್ಯರ್ಥಿಯನ್ನ ಅಂತಿಮ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ತುಂಬಾ ಹಗ್ಗ ಜಗ್ಗಾಟ ನಡೀತಾ ಇದೆ. ಯಾರ್ಯಾರ ನಡುವೆ ಹಗ್ಗ ಜಗ್ಗಾಟ ಏನ್ ನಡೀತಾ ಇದೆ, ಯಾರ್ಯಾರ ಹೆಸರು ಬಂದಿದೆ ಎಲ್ಲವನ್ನು ಕೂಡ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋನ ನೋಡಿ. ನೋಡಿ, ನಂಬರ್ 1 ಹೇಳಿದ್ ನಿಮಗೆ ತುಮಕೂರು. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಸೋಮಣ್ಣ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಯಡಿಯೂರಪ್ಪನವ್ರು ಮನೆಗೂ ಹೋದ್ರು ಟಿಕೆಟ್ ಕೇಳ್ಕೊಂಡು. ಇನ್ನೊಂದು ಕಡೆ ಮಾಧುಸ್ವಾಮಿ ಅಂತೂ ಡೈಲಾಗ್ ಹೊಡೆದ್ಬಿಟ್ರು. ಏನಂದ್ರು ಮಾಧುಸ್ವಾಮಿ? ಸೋಮಣ್ಣ ಸುಬ್ರಹ್ಮಣ್ಯನ್ ಥರ ಇಡೀ ಪ್ರಪಂಚ ಸುತ್ಕೊಂಬಂದ, ನಾನು ಗಣೇಶನ್ ಥರ ಯಡಿಯೂರಪ್ಪನವ್ರ ಸುತ್ತ ಸುತ್ತಾ ಇದ್ದೆ, ಹಿಂಗಾಗಿ ಯಡಿಯೂರಪ್ಪನವ್ರು ನಂಬಿದ್ದೀನಿ, ಅವ್ರು ನನಗೆ ಟಿಕೆಟ್ ಕೊಡಿಸ್ತಾರೆ ಅಂದ್ಬಿಟ್ರು ಮಾಧುಸ್ವಾಮಿ. ಅಷ್ಟೇ ಹೇಳಿ ಸುಮ್ಮನಾದ್ರು ಅವರು. ತುಮಕೂರಿಗೆ ಹೊರಗಡೆಯಿಂದ ಬಂದವರು ಯಾರು ಗೆದ್ದೇ ಇಲ್ಲ ಅಂದರು. ದೇವೇಗೌಡರು ಉದಾಹರಣೆ ಕೊಟ್ಟರು, ಕೋದಂಡರಾಮಯ್ಯನವರು ಉದಾಹರಣೆ ಕೊಟ್ಟರು, ಬಿಡಿ ಭಾಳ ಜನರು ಉದಾಹರಣೆ ಕೊಟ್ಟರು, ಯಾರು ಗೆದ್ದೇ ಇಲ್ಲ ಅಂತ ಹೇಳಿದ್ರು. ಅಷ್ಟಕ್ಕೆ ನಿಲ್ಲಿಸಲಿಲ್ಲ ಅವರು. ಸೋಮಣ್ಣ ಇನ್ನೂ ಎಲ್ಲೆಲ್ಲಿ ಹೋಗ್ತಾರೆ? ಬೆಂಗಳೂರು ಆಯಿತು, ಮೈಸೂರು ಆಯಿತು, ಚಾಮರಾಜನಗರ ಆಯಿತು, ಈಗ ತುಮಕೂರು, ಏನು ಇಡೀ ರಾಜ್ಯ ಎಲ್ಲ ಬೇಕು ಅವರಿಗೆ ಅಂತನೂ ಕೇಳಿದ್ರು. ಹೀಗೆಲ್ಲ ಡೈರೆಕ್ಟ್ ಹಿಟ್ ಮಾಡ್ತಿದ್ದಾರೆ ಮಾಧುಸ್ವಾಮಿ. ಮಾಧುಸ್ವಾಮಿಯವರ ಮಾತು ನಿಮಗೆ ಗೊತ್ತಲ್ಲ, ಅದು ಮುಖಕ್ಕೆ ಹೊಡೆದಂಗಿರುತ್ತೆ, ಹಾಗೆ ಮಾತಾಡೋದವರು. ಸೊ ಇಷ್ಟೆಲ್ಲ ಹೇಳಿಸ್ಕೊಂಡ್ಮೇಲೆ ಸೋಮಣ್ಣಂಗೆ ಅಲ್ಲಿಗೆ ಟಿಕೆಟು ಸಿಗದೇ ಇರೋ ಪರಿಸ್ಥಿತಿ. ಅಲ್ಲಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಮಾಧುಸ್ವಾಮಿ ಅವರ ಪರವಾಗಿಯೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮುಂದೆ ಇಲ್ಲ ಮಾಧುಸ್ವಾಮಿಯವರಿಗೆ ಕೊಡಬೇಕು ಅಂತೇಳಿ ಜಾತಿ ಲೆಕ್ಕಾಚಾರ ಎಲ್ಲ ಹೇಳ್ತಿದ್ದಾರೆ. ಲಿಂಗಾಯತರಲ್ಲೂ ಕೂಡ ಒಳಪಂಗಡಗಳಿದೆಯಲ್ಲ, ಅದನ್ನ ತಗೊಳಕ್ ಹೋದ್ರೆ ಇವರು ಸೋಮಣ್ಣ ಶೆಟ್ಟಿ ಲಿಂಗಾಯತರು ಬರ್ತಾರೆ, ಮಾಧುಸ್ವಾಮಿ ಸಾದರ ಲಿಂಗಾಯತರು ಬರ್ತಾರೆ. ಅಲ್ಲಿ ಸೋಮಣ್ಣನ ಒಳಪಂಗಡದ ಲಿಂಗಾಯತರು ಕೊನೆಯ ಸ್ಥಾನ ಅಂದರೆ ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಅಲ್ಲಿ, ನೀವು ಸಂಖ್ಯೆಯನ್ನು ಲೆಕ್ಕ ಹಾಕೊಂಡ್ರೆ. ಸೊ ಹೀಗಾಗಿ ಸೋಮಣ್ಣವರಿಗೆ ಅಲ್ಲಿ ಕಷ್ಟ ಆಗುತ್ತೆ ಅನ್ನೋ ಲೆಕ್ಕಾಚಾರನ ಯಡಿಯೂರಪ್ಪನವರು ವಿಜಯೇಂದ್ರ ಅಲ್ಲಿ ಡೆಲ್ಲಿಯಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾರೆ. ಮಾಧುಸ್ವಾಮಿ ಅವ್ರಿಗೆ ಕೊಡಿ, ನಾವು ಗೆಲ್ಸ್ಕೊಂಬರ್ತೀವಿ ಅಂತಿದ್ದಾರೆ. ಸೊ ಹೀಗಾಗಿ ಹೈಕಮಾಂಡ್ ಬೇರೆ ಸೋಮಣ್ಣಂಗೆ ಮಾತು ಕೊಟ್ಬಿಟ್ಟಿದೆ. ಇದೀಗ ಹೈಕಮಾಂಡಿಗೆ ಇಕ್ಕಟ್ಟಿನ ಪರಿಸ್ಥಿತಿ ನೋಡಿ. ಹೈಕಮಾಂಡಿಗೆ ಯಾವಾಗಲೂ ಕರ್ನಾಟಕದ ಟಿಕೆಟ್ ಫೈನಲ್ ಮಾಡೋದು ಅಂದರೆ ತಲೆನೋವು. ಅದು ಅಸೆಂಬ್ಲಿ ಎಲೆಕ್ಷನ್ ಆಗಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಆಗಲಿ, ಈಗಲೂ ಅದೇ ಆಗ್ತಾ ಇದೆ. So between Somanna and Madhuswamy Tumakuru ಬಗ್ಗೆ ಯಾವುದೇ ತೀರ್ಮಾನ ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿ ಹೈಕಮಾಂಡ್ ಇವತ್ತು ಬಂದು ನಿಂತಿದೆ. ನಂಬರ್ 2 ಹಾವೇರಿ. ನೋಡಿ, ಹಾವೇರಿಯಲ್ಲಿ ಈಶ್ವರಪ್ಪನವ್ರ ಮಗ ಕಾಂತೇಶ್ ಅವರು ಒಂದು ವರ್ಷದಿಂದ ಓಡಾಡಿದ್ದೇ ಓಡಾಡಿದ್ದು ಓಡಾಡಿದ್ದೇ ಓಡಾಡಿದ್ದು ಈಗಲೂ ಓಡಾಡ್ತಾ ಇದ್ದಾರೆ. ಇವತ್ತು ಅವರು ಅದೇ ಕಾನ್ಸ್ಟಿಟ್ಯೂನ್ಸಿಲಿದ್ದಾರೆ. ಆದರೆ ಇಲ್ಲಿವರೆಗೂ ಯಡಿಯೂರಪ್ಪನವರು ವಿಜಯೇಂದ್ರ ಈಶ್ವರಪ್ಪನವ್ರ ಮಗನಿಗೇ ಟಿಕೆಟ್ ಅಂತ ಅವರಿಗೆ ಭರವಸೆ ಕೊಟ್ಟವರು ಡೆಲ್ಲಿಯಲ್ಲಿ ಈಗ ಇನ್ನೊಂದು ಕಡೆಯಿಂದ ಬೊಮ್ಮಾಯಿಯವ್ರನ್ನ ಬಿಟ್ಟಿದ್ದಾರೆ ಅನ್ನೋ ಮಾತಿದೆ. ಸೊ ಬೊಮ್ಮಾಯಿಯವರು ಭಾಳ ಓಡಾಡ್ತಾ ಇದ್ದಾರೆ ಟಿಕೆಟ್ಗೋಸ್ಕರ, ನನಗೆ ಟಿಕೆಟ್ ಬೇಕು ಅಂತೇಳಿ ಅವರು ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿ, ಅವರಿಗೆ ಅಪೋಸಿಷನ್ ಲೀಡರ್ ಕೂಡ ಕೊಟ್ಟಿಲ್ಲ, ಇದನ್ನಾದರೂ ರಿಪ್ಲೇಸ್ ಮಾಡಿ ಅಂತ ಅವ್ರು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಹೀಗಾಗಿ ಏನಾಗಿದೆ, ಹೈಕಮಾಂಡ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರ ಕೂಡ ಯಾವುದೇ ತೀರ್ಮಾನ ಮಾಡಲಾಗದಂತಹ ಪರಿಸ್ಥಿತಿ ಬಂದು ನಿಂತುಬಿಟ್ಟಿದೆ. ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಎದುರುಗಡೆ ಕಾಂತೇಶ್ ಅಂತ ಹೇಳ್ತಾ ಇದ್ರು ಕೂಡ ಬೊಮ್ಮಾಯಿ ಅವರಿಗೇನು ವಿರೋಧ ಮಾಡ್ತಾ ಇಲ್ಲ, ಅವರು ಇವ್ರಿಗೆ ಕೊಡಿ ಅಂತ ಹೇಳ್ತಿದ್ದಾರೆ, ಹಂಗಂತಲೇ ಅವರಿಗೇನು ವಿರೋಧ ಮಾಡ್ತಾ ಇಲ್ಲ. ಸೊ ಅಲ್ಲಿಗೆ ಇಂಡೈರೆಕ್ಟಾಗಿ ಏನು ಮೆಸೇಜ್ ಹೋಗುತ್ತೆ? ಸೊ ಇದು ಕೂಡ ಅಲ್ಲಿ ಬಹಳ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಹೈಕಮಾಂಡ್ಗೆ ತಂದಿದೆ. ಇನ್ನು ಮೂರನೆಯದ್ದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಇದು ಬಹಳ ದೊಡ್ಡ ಸುದ್ದಿ ಆಗಿಬಿಟ್ಟಿದೆ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗೇ ಹೋಯ್ತು ಅಂತೇಳಿ ಎಲ್ಲ ಸುದ್ದಿ ಆಗೋಗ್ಬಿಟ್ಟಿದೆ. ಅಲ್ಲೇನಾಗ್ತಾ ಇದೆ, ಯದುವೀರ್ ಒಡೆಯರ್ ಅವರ ಹೆಸರು ಈಗಾಗಲೇ ಮುನ್ನೆಲೆಗೆ ಬಂದಿದೆ, ಅದು ಕೂಡ ನೀವು ಕೇಳಿದಿರಿ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡೋದಕ್ಕೆ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ವಿರೋಧ ಇದೆ ಅನ್ನುವಂಥ ಮಾಹಿತಿಗಳು ಮೂಲದಿಂದ ಬರ್ತಾ ಇದೆ. ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ವಿರೋಧ ಇದೆ ಅನ್ನುವಂಥ ಮಾಹಿತಿ ಇದೆ. ಬಹುಶಃ ಪ್ರತಾಪ್ ಸಿಂಹಗೆ ಬೇರೆ ಏನು ಸಮಸ್ಯೆ ಇಲ್ಲ, ಅವರೆಲ್ಲ ಕೆಲಸ ಮಾಡಿದ್ದಾರೆ, ಅಲ್ಲಿ ಮಾಡಿರೋ ಅಭಿವೃದ್ಧಿ ಕೆಲಸಗಳೆಲ್ಲ ಅವ್ರಿಗೆ ಶ್ರೀರಕ್ಷೆ, ನೋ ಡೌಟ್ ಇನ್ that. ಆದರೆ ನಾಯಕರೇ ಅವರಿಗೆ ಸಮಸ್ಯೆ ಆಗಿದ್ದಾರೆ. ಈ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ಪ್ರತಾಪ್ ಸಿಂಹ ಅವರು ಬೇರೆ ಎಲ್ಲಾದರೂ ಹೋಗ್ತಾರಾ? ಈಗ ಬೆಂಗಳೂರು ಉತ್ತರ ಅದು ಒಂದು ಕಾನ್ಸ್ಟಿಟ್ಯೂಯೆನ್ಸಿ, ಈಗ ಸದಾನಂದ ಗೌಡ್ರಿಗೆ ಕೊಡಲಿಲ್ಲ ಅಂದರೆ ಅಲ್ಲಿ ನಾನು ಹೋಗ್ಬೋದು ಅನ್ನೋ ಲೆಕ್ಕಾಚಾರ ಕೂಡ ಇರ್ಬೋದೇನೋ. ಆದರೆ ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಇಬ್ಬರೂ ಕೂಡ ಬೆಂಗಳೂರು ಉತ್ತರದಲ್ಲಿ ಸದಾನಂದ ಗೌಡರಿಗೆ ಕೊಡಬೇಕು ಅಂತ ಕೂತಿದ್ದಾರೆ. ನಾ ಹೇಳಿದ್ನಲ್ಲ, ಒಂದಕ್ಕೊಂದು ಸಂಬಂಧ ಇದೆ ಅಂತಲೇ. ಈ ರೀತಿ ಪ್ರತಾಪ್ ಸಿಂಹಗೆ ಅಲ್ಲಿ ರಿಪ್ಲೇಸ್ ಮಾಡೋಣ ಅಂದರೆ ನೋ ನೋ ನೋ, ಅಲ್ಲಿ ಸದಾನಂದ ಗೌಡರಿಗೆ ಕೊಡಬೇಕು ಅನ್ನುವಂಥ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಹೋಗ್ಲಿ, ಇಲ್ಲಿಗ ಶೋಭಾಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ, ಅದು ನೆಕ್ಸ್ಟ್ ಕ್ಷೇತ್ರ, ನಾನು ಬರ್ತೀನಿ ಅದಕ್ಕೆ. ಸೊ ಆ ಶೋಭಾಗಾದರೂ ಇಲ್ಲಿ ರಿಪ್ಲೇಸ್ ಮಾಡೋಣ, ಸಿ ಟಿ ರವಿಗೆ ಅಲ್ಲಿ ಕೊಟ್ಟರೆ ಅನ್ನೋ ಚರ್ಚೆಯೂ ಇದೆ. ಇಲ್ಲ ಸಿ ಟಿ ರವಿಗೆ ಬೆಂಗಳೂರು ಉತ್ತರದಲ್ಲಿ ಕೊಡೋಣ, ನೋ, ಅಲ್ಲಿ ಸದಾನಂದ ಗೌಡರಿಗೆ ಕೊಡಬೇಕು ಅಂತ ನಡೀತಾ ಇದೆ. ಹೀಗಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕೂಡ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಸದಾನಂದ ಗೌಡರ ಪರವಾಗಿ ಬಹಳ ಗಟ್ಟಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅದು ಕೂಡ ತೀರ್ಮಾನ ಆಗಿಲ್ಲ. ಹೈಕಮಾಂಡ್ ಲೆಕ್ಕದಲ್ಲಿ ಸದಾನಂದ ಗೌಡರಿಗೆ ಕೊಡುವಂಥ ಯಾವುದೇ ಲೆಕ್ಕಾಚಾರ ಇರಲಿಲ್ಲ. ಆದರೆ ಇವರಿಬ್ಬರು ಕೂಡ, ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಇಬ್ಬರೂ ಕೂಡ ಪಟ್ಟು ಹಿಡಿದಿರೋದ್ರಿಂದ ಅದು ಕೂಡ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೂಡ ಇನ್ನೂ ಅಂತಿಮ ಆಗಿಲ್ಲ. ನಾ ಹೇಳಿದೆ ನೆಕ್ಸ್ಟ್ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಂತ. ಎಸ್, ಅಲ್ಲಿ ಗೋ ಬ್ಯಾಕ್ ಶೋಭಾ ಅಭಿಯಾನ ನಡೀತಿರೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. CT Ravi ಬಹಳ ಪ್ರಬಲ ಆಕಾಂಕ್ಷಿ. ಇನ್ನು ಪ್ರಮೋದ್ ಮಧ್ವರಾಜ್ ಕಳೆದ 1-1.5 ವರ್ಷದಿಂದ ನಿರಂತರವಾಗಿ ಓಡಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಬ್ಯಾನರು, ಬಂಟಿಂಗ್ಸು, ಕಟೌಟು ಹಾಕ್ಸಿದ್ದಾಯ್ತು, ಓಡಾಡಿದ್ದಾಯ್ತು, ಮನೆ ಭೇಟಿ ಕೊಟ್ಟಿದ್ದಾಯ್ತು, ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು ಮೀಟಿಂಗ್ ಮಾಡಿದ್ದಾಯ್ತು, ಸಣ್ಣ ಸಣ್ಣ ಸಮಾವೇಶ ಮಾಡಿದ್ದಾಯ್ತು. ಇನ್ನೇನು ಮಾಡೋದು ಬಾಕಿನೇ ಉಳಿಸಿಲ್ಲ ಅವರು. ನಾನೇ ಕ್ಯಾಂಡಿಡೇಟ್ ಅಂತಲೇ ಆಲ್ರೆಡಿ ಅವ್ರು ಹೇಳ್ಕೊಂಡು ಓಡಾಡ್ಬಿಟ್ಟಿದ್ದಾರೆ. ಸೊ ಇನ್ ಬಿಟ್ವೀನ್ ಯಡಿಯೂರಪ್ಪನವರು ಇಲ್ಲ ಶೋಭಾ ಕರಂದ್ಲಾಜೆಗೆ ಅಲ್ಲಿ ಟಿಕೆಟ್ ಕೊಡಬೇಕು ಅಂತೇಳಿ ಗಟ್ಟಿಯಾಗಿ ಪಟ್ಟು ಹಿಡಿದಿದ್ದಾರೆ. ಸೊ ಇದು ಕೂಡ ಅಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿದೆ. BL Santosh ಅವರು CT Ravi ಅವರ ಹೆಸರನ್ನ ಶಿಫಾರಸ್ ಮಾಡಿದ್ದಾರೆ. ಆದರೆ CT Ravi ಕೊಡಲಿಕ್ಕೆ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಒಪ್ತಾ ಇಲ್ಲ. ಆಯ್ತಪ್ಪ, ಇಲ್ಲಿ ಶೋಭಾಗೆ ಕಂಟಿನ್ಯೂ ಮಾಡಿ CT Ravi Bengaluru ಉತ್ತರ ಕೊಡೋಣ ಅಂದರೆ ಅಲ್ಲಿ ಸದಾನಂದ ಗೌಡರಿಗೆ ಮುಂದುವರಿಸಬೇಕು ಅಂತಾರೆ. ಹೀಗಾಗಿ ನಾನು ಅದಕ್ಕೆ ಹೇಳಿದ್ದು, ಈ ಕನೆಕ್ಷನ್ಸ್ ಇದೆ ಒಂದು ಕ್ಷೇತ್ರದಿಂದ ಇನ್ನೊಂದು ಕ್ಷೇತ್ರಕ್ಕೆ ಅಂತೇಳಿ ಸುಮ್ಮನೆ ಹೇಳಿದ್ದಲ್ಲ. ಈ ರೀತಿ ಒಂದು ವೇಳೆ ಇಲ್ಲಾಗಲಿಲ್ಲ ಅಂದರೆ ಇನ್ನೊಂದು ಕಡೆ ರೀಪ್ಲೇಸ್ ಮಾಡೋಣ ಅನ್ನೋ ಕ್ಯಾಲ್ಕುಲೇಷನ್ಸ್ ಇರುತ್ತಲ್ಲ, ಆ ಹಿನ್ನೆಲೆಯಲ್ಲಿ ಈ 6 ಕ್ಷೇತ್ರ ಫೈನಲ್ ಆಗಲೇಬೇಕು. ಇನ್ನೊಂದು ಯಾವುದು 5 ಹೇಳಿದೆ ನಾನು ನಿಮಗೀಗ: ಮೈಸೂರು, ಕೊಡಗು, ತುಮಕೂರು, ಹಾವೇರಿ, ಬೆಂಗಳೂರು ಉತ್ತರ, ಉಡುಪಿ ಚಿಕ್ಕಮಗಳೂರು. ಕೊನೆಯದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ನೋಡಿ, ಅಲ್ಲಿ ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ಕೂತಿದ್ದಾರೆ. ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅವ್ರ ಪರವಾಗಿ BL Santosh ಅವರು ಕೊಡಲೇಬೇಕು ಅಂತಲೇ ಪಟ್ಟು ಹಿಡಿದಿದ್ದಾರೆ. ಸೊ ಇನ್ ಬಿಟ್ವೀನ್ ಯಾವುದೇ ತೀರ್ಮಾನ ಮಾಡಲಾಗದಂಥ ಪರಿಸ್ಥಿತಿಗೆ ಹೈಕಮಾಂಡ್ ಹೋಗಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹಾಲಿ ಸಂಸದರು, ಅವರನ್ನ ತೆಗಲಿಕ್ಕೇನು ಕಾರಣವೇ ಇಲ್ಲ. ಆದರೆ ರಮೇಶ್ ಕತ್ತಿ ಕೊಡದೆ ಹೋದರೆ ನೋಡಿ ಅವರು ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಆಗ್ತಾರೆ ಅಂತಲೇ ಯಡಿಯೂರಪ್ಪ ಹಾಗೂ ವಿಜೇಂದ್ರನೇ ಹೇಳ್ತಾ ಇದ್ದಾರೆ. ಆಲ್ರೆಡಿ ಕಾಂಗ್ರೆಸ್ ಜೊತೆ ಮಾತುಕತೆ ಆಗಿದೆ ಅಂತ ಹೇಳ್ತಿದ್ದಾರೆ. ಹೀಗೆಲ್ಲ ಇರೋದ್ರಿಂದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಗ್ಗೆಯೂ ಕೂಡ ಹೈಕಮಾಂಡ್ ಅಭ್ಯರ್ಥಿಯನ್ನು ಇನ್ನೂ ಅಂತಿಮ ಮಾಡಿಲ್ಲ. ಸೊ ಈ 6 ಕ್ಷೇತ್ರಗಳು ಅಂತಿಮ ಆಗದೆ ಬೇರೆ ಕ್ಷೇತ್ರಗಳಿಗೆ ಅವ್ರಿಗೆ ಮೂವ್ ಆಗಕ್ಕಾಗ್ತಿಲ್ಲ. ಸೊ ಇದು ಅಂತಿಮ ಆದರೆ ಬೇರೆ ಎಲ್ಲ ಬಹಳ ದೊಡ್ಡ ಸಮಸ್ಯೆ ಅನ್ನೋ ಥರ ಕಾಣಿಸ್ತಾ ಇಲ್ಲ ಅವರಿಗೆ. ಆದರೆ ಈ 6 ಕ್ಷೇತ್ರ ಇದೆಯಲ್ಲ, ಇದು ಕಗ್ಗಂಟಾಗಿ ಪರಿಣಮಿಸಿದೆ. ಈ 6 ಕ್ಷೇತ್ರಗಳ ಕಾರಣಕ್ಕಾಗಿಯೇ BJP ಕರ್ನಾಟಕದ ಒಬ್ಬೇ ಒಬ್ಬ ಅಭ್ಯರ್ಥಿಯನ್ನ ಈ ಕ್ಷಣದವರೆಗೂ ಕೂಡ ಫೈನಲ್ ಮಾಡಿಲ್ಲ. ಈ 6 ಕ್ಷೇತ್ರ ಕ್ಲಿಯರ್ ಆಯಿತು ಅಂದರೆ ಉಳಿದಿದ್ದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಈಗ ಒಂದು ಗಂಟು ಬಿಡಿಸ್ಬಿಟ್ರೆ ಮತ್ತು ಉಳಿದಿದ್ದೆಲ್ಲ ಸರಾಗ ಹಾಗೆ ಬಿಚ್ಕೊಂಡು ಹೋಗ್ತಾ ಇರುತ್ತೆ, ಆ ರೀತಿ ಆಗುತ್ತೆ. ಬಟ್ ಅದು ಆಗೋವರೆಗೂ ಖಂಡಿತವಾಗಿಯೂ ಯಾವುದೇ ತೀರ್ಮಾನವನ್ನು ಈ ಹೈಕಮಾಂಡ್, ಈಗಿನ BJP high command ಅಷ್ಟು ಸುಲಭವಾಗಿ ಮಾಡೋದಿಲ್ಲ. ಸರಿ, ಅದನ್ನು ಮಾಡೋಣ ಇದನ್ನು ಬಿಡೋಣ, ನೋ. ಅವರಿಗೆ ಕಂಪ್ಲೀಟ್ 28 ಕಾನ್ಸ್ಟಿಟ್ಯೂನ್ಸಿದು ಕ್ಲಿಯರ್ ಪಿಕ್ಚರ್ ಇರಬೇಕು.
ಆಗ್ಬೇಕಾದ್ರೆ ಅವರು ಎಷ್ಟು ಬೇಕಾದ್ರೂ ಅನೌನ್ಸ್ ಮಾಡ್ಕೊಳ್ಳಿ ಅಂತಾರೆ, ಬಟ್ 28 ಪಿಕ್ಚರ್ ಕ್ಲಿಯರ್ ಆಗಬೇಕು. ಆ ಪ್ರೋಸೆಸ್ ಈಗ ದೆಹಲಿಯಲ್ಲಿ ನಡೀತಾ ಇದೆ. ಈ 6 ಕ್ಷೇತ್ರಗಳಿಗೆ ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗಬೇಕು? ಮೈಸೂರಿಗೆ ಯಾರಾಗಬೇಕು, ತುಮಕೂರಿಗೆ ಯಾರಾಗಬೇಕು, ಹಾವೇರಿಗೆ ಯಾರಾಗಬೇಕು, ಉಡುಪಿ ಚಿಕ್ಕಮಗಳೂರಿಗೆ ಯಾರಾಗಬೇಕು, ಬೆಂಗಳೂರು ಉತ್ತರಕ್ಕೆ ಯಾರಾಗಬೇಕು ಹಾಗೂ ಚಿಕ್ಕೋಡಿಗೆ ಯಾರಾಗಬೇಕು? ನಿಮ್ಮ ಪ್ರಕಾರ ಈ 6 ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿ ಯಾರ್ಯಾರಾಗಬೇಕು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.